ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸತೀಶ್ ಅಂಗಡಿ. ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಹದಿನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಧಾರ್ ಕಾರ್ಡ್ ಅಪ್ಡೇಟ್ ಕೊನೆಯ ದಿನ ಆಗಲಿದೆ. ಕೊನೆಯ ದಿನ ಅಂತ ಅಂದ್ರೆ ಏನು ಗಾಬರಿ ಪಡುವಂತ ವಿಷಯ ಏನಿಲ್ಲ. ಈ ಮುಂದಿನ ದಿನಗಳಲ್ಲಿ ಸರ್ಕಾರ ಫೀಸನ್ನ ಫಿಕ್ಸ್ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಈ ಆಧಾರ್ ಕಾರ್ಡ್ ಅಪ್ಡೇಟನ್ನ, ಈ ಡಾಕ್ಯುಮೆಂಟನ್ನ ತುಂಬಾ ಇನ್ನು ಇನ್ನಷ್ಟು ಕಠಿಣಗೊಳಿಸಬಹುದು. ಎರಡರಲ್ಲಿ ಒಂದು ಒಂದು ಆಗತ್ತೆ ಅನ್ನೋದು ನಿರೀಕ್ಷೆ ಇದೆ. ಈ ಆಧಾರ್ ಕಾರ್ಡ್ ಯಾರ್ಯಾರು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಈ ಹಿಂದೆ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ. ಆ ಹತ್ತು ವರ್ಷದಲ್ಲಿ ಬರೀ ಮೊಬೈಲ್ ನಂಬರು ಚೇಂಜ್ ಮಾಡಿದ್ದೀನಿ, ಮತ್ತೆ ಫೋಟೋ ಚೇಂಜ್ ಮಾಡಿದ್ದೀನಿ, ಮತ್ತೆ ಆಧಾರ್ ಕಾರ್ಡ್ ಹೊಸದನ್ನ ಪ್ರಿಂಟ್ ತಗೊಂಡಿದ್ದೀನಿ. ಇಂಥವರೆಲ್ಲ ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಕೊಬೇಕಾಗತ್ತೆ. ಮತ್ತೆ ಈ ಯಾರು ಮಾಡ್ಕೋಬಾರ್ದು ಅಂತ ಹೇಳಿದ್ರೆ, ಈ ಆಧಾರ್ ಕಾರ್ಡಲ್ಲಿ ವಿಳಾಸ ಬದಲಾವಣೆ, ಮತ್ತೆ ಜನ್ಮ ದಿನಾಂಕ, ಮತ್ತೆ ಹೆಸರಿನ ಬದಲಾವಣೆ ಏನಾದ್ರು ಮಾಡ್ಕೊಂಡಿದ್ದೀರಿ ಅಂತಂದ್ರೆ ಅವರು ಈ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನ ಮಾಡ್ಕೊಳ್ಳುವಂತ ಅವಶ್ಯಕತೆ ಇರಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಈ ಹಿಂದೆ ಸರ್ಕಾರ ಏನು ಆಧಾರ್ ಕಾರ್ಡ್ ಮತ್ತೆ ಪಾನ್ ಕಾರ್ಡ್ ಲಿಂಕಿಗೆ ವರ್ಷಾನುಗಟ್ಲೆ ಫ್ರೀ ಬಿಟ್ಟಾಗ್ಲೂ ಕೂಡ ಸಾರ್ವಜನಿಕರು ಯಾರು ಹೋಗಿ ಮಾಡ್ಕೊಂಡಿರ್ಲಿಲ್ಲ. ಸಾವಿರ ರೂಪಾಯಿ ಫೀಸನ್ನು ಮಾಡಿದ್ರು. ಆವಾಗ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಮಾಡ್ಲಿಕ್ಕೆ ಒಂದು ದೊಡ್ಡ ಗೊಂದಲವನ್ನೇ ಸೃಷ್ಟಿ ಮಾಡ್ಕೊಂಡ್ರು. ಈ ಗೊಂದಲವನ್ನ ಸೃಷ್ಟಿ ಮತ್ತೆ ಈ ವಿಚಾರಕ್ಕೂ ಆಧಾರ್ ಕಾರ್ಡು ಅಪ್ಡೇಟ್ ವಿಚಾರಕ್ಕೂ ಕೂಡ ಗೊಂದಲ ಮಾಡ್ಕೊಬಾರ್ದು. ಸಾರ್ವಜನಿಕರು ಆ ಈ ಡಾಕ್ಯುಮೆಂಟ್ ಅಪ್ಲೋಡ್ ಬಗ್ಗೆ ಒಂದಿಷ್ಟು ನಿಗಾ ವಹಿಸ್ಕೊಂಡು ಆ ಈ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದನ್ನ ಕಡ್ಡಾಯವಾಗಿ ಮಾಡಿದರೆ ಅದನ್ನ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ಗಳಾಗ್ಲಿ ಅಥವಾ ಗ್ರಾಮವನ್ನಾಗ್ಲಿ ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಹೋದಾಗ್ಲೂ ಕೂಡ ಇದನ್ನ ಮಾಡ್ಕೊಡ್ತಾರೆ. ಅಲ್ಲಿ ಸರ್ಕಾರದಿಂದ ಯಾವುದೇ ಫೀಸ್ ಇರಲ್ಲ. ಅವರ ಸರ್ವಿಸ್ ಚಾರ್ಜ್ ಅಂತ ಏನೋ ಒಂದು ಸಣ್ಣ ಒಂದು ಫೀಸ್ ಇರುತ್ತೆ, ಅದನ್ನ ನೀವು ಪೇ ಮಾಡಿ ಈ ಇದನ್ನ ಮಾಡ್ಕೊಬೋದು. ಇಲ್ಲ ಅಂದ್ರೆ ಇದೇ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ನಿಮ್ಮ ಮೊಬೈಲಲ್ಲೂ ಕೂಡ ಮಾಡ್ಕೊಬೋದು. ಇಲ್ಲ ನಿಮ್ಮ ಹತ್ರ ಯಾವ್ದಾದ್ರು ಮನೇಲಿ ಕಂಪ್ಯೂಟರ್ ಇದ್ರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಅದನ್ನು ಹೇಗೂ ಅಂತ ಹೇಗೆ ಅಂತಾನೂ ಕೂಡ ಇಲ್ಲಿ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಮತ್ತೆ ಈಗ ಅದು ಬರುತ್ತೆ ನಿಮಗೆ ಯಾವ ತರ ಮಾಡ್ಬೇಕು ಅನ್ನೋದು ಕೂಡ ಇದ್ರಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಈ website Aadhaar U I D A I dot G O V dot in ಅಂತೇಳಿ ಈ ವೆಬ್ಸೈಟಿಗೆ ಹೋಗಿ ಸೊ ನೀವು ಲಾಗಿನ್ ಅಂತ ಕೊಟ್ಟಾಗ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಕೇಳುತ್ತೆ. ಸೊ ಆಧಾರ್ ಕಾರ್ಡ್ ನಂಬರನ್ನು ಮೆನ್ಷನ್ ಮಾಡಿ ಇದರಲ್ಲಿ ಕ್ಯಾಪ್ಚರನ್ನು ಹಾಕಿ ನೋಡಿ, ಇಲ್ಲಿ ಕ್ಯಾಪ್ಚರ್ ಹಾಕ್ತಾ ಇದ್ದೀನಿ. ಸೊ ಕ್ಯಾಪ್ಚರ್ನ ಹಾಕಿದೆ, ಸೆಂಡ್ ಒ ಟಿ ಪಿ ಅಂತ ಕೊಟ್ಟಾಗ ಲಾಗಿನ್ನಿಗೆ ಸೊ ನಮ್ಮ ಮೊಬೈಲಿಗೆ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಆಗಿತ್ತು ಆ ರಿಜಿಸ್ಟರ್ ಮೊಬೈಲ್ ನಂಬರಿಗೆ ಒಂದು ಆರು ಸಂಖ್ಯೆಯ ಒಂದು ಒ ಟಿ ಪಿ ಬರುತ್ತೆ, ಆಧಾರ್ ಒ ಟಿ ಪಿ. ಆ ಆಧಾರ್ ಒ ಟಿ ಪಿನ ಇದರಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೋಡಿ, ಆಧಾರಲ್ಲಿ ಒ ಟಿ ಪಿ ಬಂತು. ಈಗ ಇದನ್ನು ಕಾಪಿ ಮಾಡಿಕೊಂಡು ಅಥವಾ ನೆನ್ಪಿಟ್ಕೊಂಡು ಸೊ ನಾವು ಇಲ್ಲಿ ಆಧಾರ್ ಒ ಟಿ ಪಿನ ಎಂಟರ್ ಮಾಡಿದ್ವಿ.
So O T P enter ಮಾಡಾದ್ಮೇಲೆ ಲಾಗಿನ್ ಕೊಟ್ಟಾದ್ಮೇಲೆ ಕೊಡಬೇಕು. ಸೊ ಲಾಗಿನ್ ಕೊಟ್ಟಾದ್ಮೇಲೆ ಈ ಥರ ಪೇಜ್ ಬರುತ್ತೆ. ಸೊ ಹೀಗೆ ಬಂದರೆ ಇಲ್ಲಿ ನೋಡಿ, this service is free of cost till fourteen nine two thousand twenty four ಅಂತ ಇದೆ. ಅಂದರೆ ಹದಿನಾಲ್ಕನೇ ತಾರೀಕಿಗೆ ಆಧಾರ್ ಡಾಕ್ಯುಮೆಂಟ್ಸ್ಗೆ ಫ್ರೀ ಆಫ್ ಕಾಸ್ಟಲ್ಲಿ ಆ ದಿನ ಲಾಸ್ಟ್ ಡೇಟು ಹದಿನಾಲ್ಕು ಮುಂದಿನ ತಿಂಗಳು, ಅಂದರೆ ಒಂಬತ್ತನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗುತ್ತೆ ಅಂತ ಇರುತ್ತೆ. ಸೊ ಹಾಗೆ ಇದರಲ್ಲಿ ಓಪನ್ ಆಗುತ್ತೆ. ನಾನು ಇವಾಗ ಇದ್ರ ಹಿಸ್ಟ್ರಿ ನೋಡ್ತಾ ಇದ್ದೀನಿ. ಹಿಸ್ಟ್ರಿ ನೋಡಬೇಕು ಅಂತ ಹೇಳಿದ್ರೆ ಆಧಾರ್ ಅಪ್ಡೇಟ್ ಹಿಸ್ಟ್ರಿ ಅಂತ ಇರುತ್ತೆ. ಅಂದರೆ ಈ ಹಿಂದೆ ನೀವು ಆಧಾರಲ್ಲಿ ಏನೇನು ಚೇಂಜಸ್ ಮಾಡಿದ್ದೀರಾ, ಯಾವಾಗ ಡಾಕ್ಯುಮೆಂಟ್ಸ್ ಏನೇನು ಇದು ಮಾಡಿದ್ದೀರಾ, ಮತ್ತು ಏನೇನು ಚೇಂಜಸ್ ಮಾಡಿದ್ದೀರಾ ಅನ್ನೋದು ಇಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ. ಸೊ ಇದನ್ನ ನೀವು ಇದ್ರಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಆಧಾರ್ ಕಾರ್ಡಲ್ಲಿ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಅಡ್ರೆಸ್ಸು ಇಂಥದ್ದು ಯಾವುದನ್ನೇ ಚೇಂಜ್ ಮಾಡಿದ್ರು ಕೂಡ ಆಧಾರನ್ನ ರಿನ್ಯೂವಲ್ ಮಾಡುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಈಗ ಆಧಾರ್ ಅಪ್ಡೇಟಿಗೆ ಹೋದೆ. ಸೊ ಇಲ್ಲಿ ನಿಮಗೆ ಎರಡು ಡಾಕ್ಯುಮೆಂಟ್ಸ್ ಕೇಳುತ್ತೆ. ಏನಪ್ಪ ಅಂತ ಹೇಳಿದ್ರೆ ಹೆಸರಿನ ದಾಖಲಾತಿಗೊಂದು ಮತ್ತು ಅಡ್ರೆಸ್ಸಿನ ದಾಖಲಾತಿಗೊಂದು. ಆ ಹೆಸರಿನ ಮತ್ತು ಅಡ್ರೆಸ್ಸಿನ ದಾಖಲಾತಿಗೆ ಎರಡಕ್ಕೂ ಹೊಂದಾಣಿಕೆ ಆಗುವಂಥದ್ದು ಯಾವ್ಯಾವುದಪ್ಪ ಅಂತ ಹೇಳಿದ್ರೆ ರೇಷನ್ ಕಾರ್ಡು, ಪಾಸ್ಪೋರ್ಟು ಮತ್ತು ವೋಟರ್ I D. ಇವು ಮೂರು ಮಾತ್ರ, ಮೂರು ಎರಡಕ್ಕೂ ಹೊಂದಾಣಿಕೆ ಆಗುವಂಥ ಡಾಕ್ಯುಮೆಂಟ್ಸ್ಗಳು. ತುಂಬ ಈಸಿ ಅಂತಂದರೆ ರೇಷನ್ ಕಾರ್ಡು ಆಲ್ಮೋಸ್ಟ್ ಎಲ್ಲರ ಜೊತೆ ಇರ ಎಲ್ಲರ ಹತ್ರನೂ ಇರುತ್ತೆ. ಸೊ ರೇಷನ್ ಕಾರ್ಡನ್ನ ಎಂಟ್ರಿ ಮಾಡೋಕ್ಕಾಗಿ ತೊಗೊಂಡಿದ್ದೀನಿ. ಸೊ ಇದು ಆಲ್ರೆಡಿ ನನ್ನ ಈ ಆಧಾರ್ ಕಾರ್ಡು ಆಲ್ರೆಡಿ ಅಪ್ಡೇಟ್ ಆಗಿದೆ. ಸೊ ನಾನು ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಇರೋದಷ್ಟೇ. ಸೊ ಈ ಥರ ಅಪ್ಡೇಟ್ ಮಾಡಿ ನೋಡಿ, ನಾನು ಈಗ ರೇಷನ್ ಕಾರ್ಡ್ ಅಂತ ತಗೊಳ್ತೀನಿ ಆಪ್ಷನಲ್ಲಿ. ಸೊ ಓಕೆ ಕೊಟ್ಟು ಇದರಲ್ಲಿ ಡಾಕ್ಯುಮೆಂಟನ್ನು ಅಟ್ಯಾಚ್ ಮಾಡಿ ನೀವು ನೆಕ್ಸ್ಟ್ ಅಂತ ಹೋದರೆ, ಸೊ ನಾನು ಇಲ್ಲಿ ಡಾಕ್ಯುಮೆಂಟ್ ಹಾಕಿಲ್ಲ, ಅದಕ್ಕಾಗಿ ಈ ಥರ ರೆಡ್ ಮಾರ್ಕ್ ಬಂತು, ನೋ ಡಾಕ್ಯುಮೆಂಟ್ ಸೆಲೆಕ್ಟ್ ಅಪ್ಲೋಡ್ ಅಂತೇಳಿ. ಇಷ್ಟು ಮಾಡಬೇಕಾಗಿರೋಂಥದ್ದು. ಬಂಧುಗಳೇ, ಈ ನನ್ನ ಮಾಹಿತಿ ಇಷ್ಟ ಆದಲ್ಲಿ ನನ್ನ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮತ್ತು ಮುಂದಿನ ಯಾವುದೇ ಸರ್ಕಾರದ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.